8 ಪಟ್ಟ ಹೆಣ್ಣಿಗೆ ಕಾಮಿದ್ರ 1 ಪಟ್ಟ ಗಂಡಿಗಿರ್ತದ.
ಅಂದ್ರ 8 ಪಟ್ಟು ಹೆಣ್ಣಿಗೆ,
1 ಪಟ್ಟ ಈ ಗಂಡಿಗೆ.
ಒಂದ ಪಟ್ಟು ಇವಂಗ.
ಅದಕ್ಕ ಯಾಕ ಅದರ ಸಂಬಂಧ ವಯಸ್ಸು ಫರಕ್ ಮಾಡಿಟ್ಟಾರ.
ಹಾ ಹಾ
ಇದಕ್ಕೆ 18, ಇದಕ್ಕೆ 21.
ಯಾಕಿಟ್ಟಾರು?
ಇಕ್ಕಿ ಬಡತಕ್ಕ ಈ ಮಗ ತಡದ ನಡಿಲಿ ಅಂತ ಹೇಳಿ ಇದನ್ನ 3 ವರ್ಷ ದೊಡ್ಡದ ಮಾಡಿಟ್ಟಾರ.
ಇಲ್ಲ ಯಾಕಂದ್ರ
ಅಂದ್ರು ಹನುಮ ದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗಿನ ಬಂದಿಲ್ರಿ ಹೊಳ್ಳಿ.
ಹಣಮ ಪಕ್ಕ ಹೊಡ್ಲತ್ತಾಗ.
ಬತ್ತಿ ಸಗುಣ ಭಾಗ ಮಾಡಿದವಗೋ, ಬತ್ತಿ ಸಗುಣ ಭಾಗ ಮಾಡಿ, ಬತ್ತಿ ಸಗುಣ ಭಾಗ ಮಾಡಿದವಗೋ.
ಭಕ್ತಿ ಸಗುಣ ಮಾಡಿದವಗೋ, ಭಾಗ ಮಾಡಿದವಗೋ. ಆ
ಏ ಬಂದ ಬಾದಿ ಎಲ್ಲ ಬೈಲಾಗತಾವ್ರಿ.
ಬೈಲಾಗತಾವ ಬಂಗಾರ ಗುಣದವಗೋ ಗಿಯಗ
ಬೋಧ ತೊಗ ಬಂದು ಬಾಳಿಗೆರ್ಯಗೋ, ಬೋಧ ತೊಗ ಬಂದು ಬಾಳಿ, ಬೋಧ ತೊಗ ಬಂದು ಬಾಳಿಗೆರ್ಯಗೋ.
ಬೋಧ ತಗೋ ಬಂದ ಬಾಳಿಗೇರ್ಯಾಗೋ, ಬಂದು ಬಾಳಿಗೇರ್ಯಾಗೋ. ಆ
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದ ಅಪ್ಪನ ಹೇಳಿದ, ಬಾಳಿಗೆರಿ ಅಪ್ಪನ ಹೇಳಿದ ಹೆಂಗೋ.
ಸಾಗಿ ಸ್ವರ್ಗಕ್ಕೆ ಹೋಗುದ ಅಪ್ಪನ ಹೇಳಿದ ಹೆಂಗೋ, ಅಪ್ಪನ ಹೇಳಿದ ಹೆಂಗೋ ಗಿಯಗ
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದು.
ಸಾಗಿ ಸ್ವರ್ಗಕ್ಕೆ ಹೋಗುದ ಅಪ್ಪನ ಹೇಳಿದ ಹೆಂಗೋ ಗಿಯಗ ಗಿಯಗ ಗಿಯ.
ಹಾ ಮತ್ತೇನ್ ಹೇಳ ನೋಡ್ರಿಪ್ಪ.
ಮತ್ತೇನ್ ಹೇಳ್ತಾನು?
ಆ ಸಖಿ ಒಳಗೊಂದು ಮಾತಂದ್ರ ಅವ ಆದ ತಲಿ ಕೆಟ್ಟದ್ರಿ ನನಗ.
ಹಾ ಹಾ ಹಾ
ಏನಂದವ, ನಾವೊಂದು ಮಾತು ಹೇಳಿದೀವಿ ಸಖಿ ಒಳಗ, ತಿರುಕ ಬಾಡ್ಯ ಒಳೆ ತಗದಿ ಹಾದಿ, ಯಾರಿಗರೆ ಕಲಿಸೋ ಇಂಥ ಬುದ್ಧಿ ಅಂತ ನಾವು ಹೇಳಿದಿವ.
ಹಾ ಹಾ
ಎಂಟ ಪಾಲಿನ್ಯಾಗ ಒಂಟ ಪಾಲದವ ನನಗೆ ಹೆಂಗ ನೀ ಹೆಚ್ಚಾಗತ್ತೀಯತ್ತ ಆ ನಮ್ಮ ಬಾಳಿಗೆ ಅವ್ರು ಮಾಡಿಟ್ಟಾರ್ರಿ ಅದನ್ನ ಸಖಿ.
ಕವಿ ಮಾಡ್ಯಾರ.
ಅವ ಇವ್ ನಮ್ಮ ಲಕ್ಷ್ಮಣ ಏನತ್ತಾನ್ರಿ, 8 ಪಾಲ್ ನಿನಗೈತಿ ಖರೆ, ನಂದು ಒಂಟ ಪಾಲ್ ಐತಿ ಖರೆ, ನಿನ್ನ ಗಪ್ಪ ಕುಣಿಸಿಬಿಟ್ಟ ನಾನು ಗಪ್ಪ ಕುಣಿಸ್ಯಾನತ್ರಿ ಅವ.
ಏನಂತಾನು? ಹಾ
8 ಪಾಲ್ನ್ಯಾಗ ಒಂದು ಒಂಟ ಪಾಲ್ ಅವ
ಒಂಟು
ಹನುಮಂತೇವ್ರ ಗುಡಿಗೆ ಹೋಗ್ಯಾನ ಗುರ್ತಿಲ್ಲ ಇವ.
ತಮ್ಮ.
ಅದಕ್ಕ
ಅದ್ರ ಲೆಕ್ಕ ನಿನಗೇನ ತಿಳಿದಿಲ್ಲ.
ಯಾಕ
ಅವಂಗೊಂದು ಭ್ರಮೆ ಆಗ್ಯದರಿಪ್ಪ.
ಹಂಗ?
ನಾ ಅವ್ ನಾನ ದೊಡ್ಡ ಮತ್ತು ಭಾಳ ಕುಣದಾಡ್ಲತ್ತೇನ್ರಿ.
ಎದ್ರ ಸಂಬಂಧ?
ಅಂದ್ರ ಈ ಲಗ್ನದೊಳಗೆ ಜರ ವಯಸ್ಸು ಪರಕಿಟ್ಟಿರ್ತಾರಲ್ಲ,
ಹೌದ, ಹೆಣ್ಮಕ್ಳಿಗೆ 18, ಗಂಡು ಮಕ್ಳಿಗೆ 21.
ಅದ್ರಾಗ ನಾ ಭಾಳ ದೊಡ್ಡವ ಅಂತ ಇವ್ ಹೇಳತ್ತೇನ.
ಭಾಳ ಅನಿಲ್ಲ, 3 ವರ್ಷ ದೊಡ್ಡವ ಇರ್ತಾನ.
3 ವರ್ಷನೇ ದೊಡ್ಡವದಿ ಖರೆ, ಒಳಗ ಮಾತಿನೊಳಗೆ ಮಲು ಐತದ.
ಹೆಂಗ?
ಯಾಕಂದ್ರ ನೋಡು, 18 ಅಕ್ಕಿಗೆ 21 ನಿನಗ ಯಾಕೆ ಇಟ್ಟಾರು?
ಹಾ ಹಾ
21 ಇಟ್ಟಾರ ಅಂದ್ರೆ ನೀ ಭಾಳ ದೊಡ್ಡವ ಅಂತ ಹೇಳಿ ನಿನಗೆ 3 ವರ್ಷ ದೊಡ್ಡವನ ಮಾಡಿಲ್ಲ.
ಇಲ್ಲ.
ಯಾಕೆ ಇಟ್ಟಾರಪ್ಪ ಅಂದ್ರೆ ಪಂಚೀಕರಣಿ ಹೇಳ್ತತಿ, ಸ್ವತಃ ಅವನ ಬಾಯಿಲೆ ಹೇಳ್ದ, ನಂದು ಒಂಟ ಪಾಲು ಇರ್ತೈತಿ.
ಹಾ
ಹುಚ್ಚಪೇಲಿ ಲಕ್ಷ್ಮಣ ಕೈ ಕೊಟ್ಟು ಹಗ್ಗ ಕಟ್ಸ್ಕೋಬೇಡ ಮೈಸಲಿಗೆ ಊರಾಗ.
ಹಾ
ಯಾಕಂದ್ರ ಇದು ಚೆನ್ನಾಗಿ ಹಾಡಿಕೆ ಮಾಡ್ರ ಮೈಸಲಿಗೆ, ಇರ್ಲಿಕ್ಕ ಏರಿಸ್ತಾರ ನಿನ್ನ ಗಲ್ಲಿಗೆ.
ಏನ್ ಮಾಡ್ಯಾನ? ಹಾ, ಅದ ಇಲ್ಲ ಇರ್ಲಿ, ಏನೊಂದು ತೋರ್ಸೋಣ ಹಾಡ್ಲಿ.
ಚೆನ್ನಾಗಿ ಹಾಡಿಕೆ ಮಾಡ್ರ ಮೈಸಲಿಗೆ, ಇರ್ಲಿಕ್ಕಂದ್ರ ಹೊತ್ತು ಮುಣಿಗೆ ಏರಿಸ್ತಾರ ನಿನ್ನ ಗಲ್ಲಿಗೆ.
ಹಾ ಹಾ, ಅದಕ್ಕೆ
ಹಂಗ ಎಂಟು ಅದಕ್ಕೆ ಹೇಳ್ತಾರ ಪಂಚೀಕರ್ಣಿ ಒಳಗ 8 ಪಟ್ಟ ಹೆಣ್ಣಿಗೆ ಕಾಮಿದ್ರ 1 ಪಟ್ಟ ಗಂಡಿಗಿರ್ತದ,
ಅಂದ್ರ 8 ಪಟ್ಟು ಹೆಣ್ಣಿಗೆ,
1 ಪಟ್ಟ ಈ ಗಂಡಿಗೆ.
ಒಂದ ಪಟ್ಟು ಇವಂಗ.
ಅದಕ್ಕ ಯಾಕ ಅದರ ಸಂಬಂಧ ವಯಸ್ಸು ಫರಕ್ ಮಾಡಿಟ್ಟಾರ.
ಹಾ ಹಾ,
ಇದಕ್ಕೆ 18, ಇದಕ್ಕೆ 21.
ಯಾಕಿಟ್ಟಾರು?
ಇಕ್ಕಿ ಬಡತಕ್ಕ ಈ ಮಗ ತಡದ ನಡಿಲೆ ಅಂತ ಹೇಳಿ ಇದನ್ನ 3 ವರ್ಷ ದೊಡ್ಡದ ಮಾಡಿಟ್ಟಾರ.
ಇಲ್ಲಾಕಂದ್ರ
ಅಂದ್ರು ಹನುಮದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗಿನ ಬಂದಿಲ್ರಿ ಹೊಳ್ಳಿ,
ಹಣಮ ಪಕ್ಕ ಹೊಡ್ಲತ್ತ ನಿಮ್ಮ ಹಸಿ ಒಯ್ ಬರ್ರಿ ಅಂತ ಹೇಳಿ.
ಹಂಪ್ ಹರ್ಕೊಂಡು ತಗೊಂಡು ಹೋಗ್ಬರ್ರಿ ಅಂತೇಳಿ. ಇರ್ಲಿ, ಅದಕ್ಕೆ ವಿಚಾರ ಮಾಡಿ ಇಟ್ಟಕ್ಕ ಕಿಟ್ಟಾಗ್ಯಾವ.
ಹಾ, ಏನಾತ? ಹಾ,
ಆಕಿಗೆ 21, ಇವಂಗೂ 21 ಸಮಾನ ಇಟ್ಟಿದ್ರ ಸತ್ ಹೋತಿದ್ದಿಲ್ಲ ಅವ.
ಎರಡು ಸತ್ತ ಹೋಗ್ತೈತಿ ಅದು, ಅಲ್ಲಿ ಅದು ಕುಳಿತೈತಿ,
ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗಿ ಬರ್ತಿದ್ದು ಲಕ್ಷ್ಮಣ, ನೀ ಬರ್ತಿದ್ದೆ ನಿಲ್ಲಿ ಹಾಡ್ಲಕ್ಕ.
ಅದು ಗೊತ್ತಿಲ್ಲ.
ಹಂಗೇನ್ ಇರಂಗಿಲ್ಲ ತಮ್ಮ, ಸುಮ್ಮ ಕೆನಿಕ್ಕಿ ಕ್ಯಾರ ಹಾಕೋಬೇಡ ನಮ್ಮ ಕೈಲಿ.
ಹಾ, ಅವತಾರದ ಹಾಡ್ದೈತಿ, ಶಕ್ತಿ ಅವತಾರದ ಹಾಡ್ದೈತಿ.
ಶಕ್ತಿ ಅವತಾರ ದೊಡ್ಡದೈತಿದು, ಭೂಮಿ ತಾಯಿ ಅವತಾರ ಒಳಗೊಂದು ಸುದ್ದಿ ತಂದಾನ್ರಿ.
ಏನ?
ನಿಮ್ಮ ಭೂಮಿ ದೊಡ್ಡದೈತಿ ಅಂತ ಹೇಳ್ತಿ, ನಮ್ಮ ಆದಿಶೇಷ ಇದ್ರ ಬಡ್ಡ್ಯಾಗ ಕೂತಾನತ್ತು.
ಹ್ಮ್ ಹ್ಮ್ ಹ್ಮ್
ಅತ್ತಳ ವಿತ್ತಳ ಸುತ್ತಳ ತಳತಳ ಮಾತಳ ರಸತಳ ಪಾತಾಳ.
ಹಾ
ಪಾತಾಳ ಲೋಕದಾಗ ಕಾಳಿಕಾದೇವಿ ಅವತಾರ ಐತಿ.
ಹಾ,
ಪಾತಾಳ ಲೋಕ ಅಂದ್ರ ಅಲ್ಲಿ ತೆಳಗೊಂದು ಪದರ ಭೂಮಿ ಹತ್ತೈತಿ.
ಹತ್ತೈತಿ.
ಪಾತಾಳ ಲೋಕಕ್ಕೆ ಆಧಾರದಾನ ನಿನ್ನ ಆದಿಶೇಷ.
ಹಾ
ಬಡ್ಡ್ಯಾಗ ಒಂದು ಪದರ ಮತ್ತ ಭೂಮಿ ಐತಿ.
ಹಾ,
ನನ್ನ ಭೂಮಿ ಬಿಟ್ರ ನಿಮ್ಮ ಅಪ್ಪಗೆ ನಿಂದ್ರಲಾಕಾಗಿಲ್ಲ, ನೀ ಯಾವ ಬಿಡುತ್ತಪ್ಪಲು?
ಅವ್ರ ಅಪ್ಪನ ಸುತ್ತ ಮಾತಾಡ್ಬೇಡ ನೀ, ಪಾಪ ಸುಮ್ಮದ ನಾವು.
ಇರ್ಲಿ, ಶಾನ್ಯ ಭಾಳ ಅದಾನು, ಭಾಳ ತಕ ಮಾತಾಡ್ಕೋತ ನಿಂತ್ರಪ್ಪ ಹಂಗ ನಿಂದ್ರೋದಾಗ್ತತಿ.
ಯಾಕಾಗ ಟೈಮ್ ಆಕತಿ.
ಸಣ್ಣದ ಒಂದು ಟೈಮ್ನು ಆಗ್ಯದ, ನಮಗೂ ಮುಂದಿನ ಊರಿಗೆ ಹೋಗ್ಬೇಕಾಗ್ಯದ.
ಹ್ಞೂ, ಹಾ ಹಾ
ಅದಕ್ಕೆ ಸಣ್ಣದ ಒಂದು ಭಕ್ತಿಗೀತೆ ಕ್ಯಾಲಿ ಅಂದ ಮಂಗಳ
ಹಾ, ಮುಖ್ಯ.
ಹೆಣ್ಮಕ್ಳು ಮೇಗಿಂದ ಹಾಡ್ತನಡ. ಹೇಮರೆಡ್ಡಿ
ಹ್ಞೂ,
ಹೇಮರೆಡ್ಡಿ ನೀನೇ ಮಲ್ಲಮ್ಮ, ನಿನ ದಯವಿರಲಮ್ಮ. ಹೇಮರೆಡ್ಡಿ ನೀನೇ ಮಲ್ಲಮ್ಮ,
ನಿನ್ನ ದಯ ಇರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ,
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇಮರೆಡ್ಡಿ ನೀನೇ ಮಲ್ಲಮ್ಮ,
ಹೇಮರೆಡ್ಡಿ ನೀನೇ ಮಲ್ಲಮ್ಮ,
ನಿನ ದಯವಿರಲಮ್ಮ. ಹೇಮರೆಡ್ಡಿ ನೀನೇ ಮಲ್ಲಮ್ಮ, ನಿನ ದಯವಿರಲಮ್ಮ. ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯ ಇರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ,
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ.
ನೀನೇ ಮಲ್ಲಮ್ಮ.
ಏ ದೊಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಏ ಗೋಗಳ ಕಾದೆ ಘೋರಾರ್ಯಾಣದಲ್ಲಿ.
ದಲ್ಲಿ
ಏ ದೊಂಡಳಾಗಿ ದುಡದೆ ಗಂಡನ ಮನೆ, ಗೋಗಳ ಕಾದೆ ಘೋರಾರ್ಯಾಣದಲ್ಲಿ.
ಮನೆಯಲ್ಲಿ ದಲ್ಲಿ
ತಾಯಿ ಮಾಯ ಮುರಿದು ಮಾಯದ ಭಕ್ತಳನ ಸೀದಮ್ಮ.
ಮುರಿದು ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯ ಇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದಮ್ಮ. ಏ ಅಚ್ಚ ಗರತಿ ಹೌದ ನೀನೇ ಮಲ್ಲ.
ನೀನೇ ಮಲ್ಲಮ್ಮ
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದಮ್ಮ.
ಯಮ್ಮ
ಅಚ್ಚ ಗರತಿ ಹೌದ ನೀನೇ.
ನೀನೇ ಮಲ್ಲಮ್ಮ.
ತಾಯಿ ಮಲ್ಲಮ್ಮನ ಭಕ್ತಿಗೆ ಒಲೆ ಭಾಗ್ಯ ಕೊಟ್ಟ ಶಿವ ಅದು ಜಂಗಮ.
ಒಲಿತು ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ಆದಿಯಲ್ಲಿ ನೀ ಆದೆ ಎಲ್ಲಮ್ಮ.
ಎಲ್ಲಮ್ಮ
ಏ ಆಕಾರಕ್ಕ ಬಂದೆ ನೀನೆ.
ನೀನೇ ಮಲ್ಲಮ್ಮ.
ಏ ಆದಿಯಲ್ಲಿ ನೀ ಆದೆ ಆಕಾರಕ್ಕ ಬಂದೆ ನೀನೆ ಮಲ್ಲಮ್ಮ.
ಏ ಎಲ್ಲಮ್ಮ ನೀನೇ ಮಲ್ಲಮ್ಮ.
ಸಾರಿ ಹೇಳತಾರ ಊರ ಬಳಿ ಕವಿ ಅಪ್ಪನನ ಗುರುಸಿದರ.
ಬಾಳಿಗರ್ಯಾಗ ಕವಿ ಅಪ್ಪನ ಗುರ್ಸಿದ ರಾಮ, ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಹಾ.
ಜಯ ನಮ ಪಾರ್ವತಿ ಬೆಳಗುವೆ ನಾರುತಿ ಜಯ ನಮ ಹೇಳ್ರಿ. ಅವ್ರೊಂದ್ ಜರ ಬಾರ್ಸಾಡ್ಲಿ, ಅವ್ರಿಗೆ ಹೌಸಾಗ್ಯದ.
ಆಗ್ಲಿ.
ಹಾ ಹಾ.